ಏ hi, welcome to my YouTube channel. ಅಲ್ಲಿಗೆ ಎಲ್ರಿಗೂ ಸಾರಿ, ಯಾಕಂದರೆ ನಾನು ಪದೇ ಪದೇ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ನೇಮ್ನ ಚೇಂಜ್ ಮಾಡ್ತಾಯಿದ್ದೆ. ಸೊ ಅದಕ್ಕೆ ನಿಮ್ಮ ಕಡೆಯಿಂದ ನನಗೆ ಸ್ವಲ್ಪ ಕ್ಷಮೆ ಇರಲಿ, ಯಾಕಂದರೆ ನನಗೆ ಯಾವ ಪ್ರಾಪರ್ ನೀಚ್ ಏನು ಇಟ್ಕೊಂಡು ಹೋಗೋಣ ಅಂತ ಗೊತ್ತಾಗ್ತಿರ್ಲಿಲ್ಲ. ಒಂದಷ್ಟು ವೀಡಿಯೋ ಆದಮೇಲೆ ಸೊ ನನ್ನದೇ ಆದಂಥ ಒಂದು ನೀಚನ್ನು ನಾನು ಫೈಂಡ್ ಔಟ್ ಮಾಡಿಕೊಂಡು finally I came to movie review. So ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಸೊ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಿದ್ರು, ಈಗಲೂ ಕೂಡ ಸಪೋರ್ಟ್ ಮಾಡ್ತೀರಿ ಅಂತ ಭಾವಿಸ್ತಾ let's start the video. ನಾವಿವತ್ತು review ಮಾಡಿಕೊಟ್ಟಿರುವಂಥ ಮೂವಿ ಹೆಸರು ರಿಪ್ಪನ್ ಸ್ವಾಮಿ. The title is very different and very unique. You ಇದು ನಮ್ಮ ಅಪ್ಪಟ ಕನ್ನಡ ಸಿನಿಮಾ. ಸೊ ಬನ್ನಿ ಒಂದು ಕ್ವಿಕ್ ರಿವ್ಯೂ ಮಾಡ್ಕೊಂಡ್ಬಿಡೋಣ. ಸೊ ಈ ಸಿನಿಮಾದ ಹೀರೋ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಹಾಗೂ ನಾಯಕ ನಟಿ ಅಶ್ವಿನಿ ಚಂದ್ರಶೇಖರ್. ಇದನ್ನು ಡೈರೆಕ್ಟ್ ಮಾಡಿರುವಂಥವ್ರು ಕಿಶೋರ್ ಮೂಡಿಬಿದ್ರೆ ಅಂತ ಅಂದ್ಬಿಟ್ಟು ಡೈರೆಕ್ಟರು. ನಾಯಕ ನಾಯಕಿಯರ ಜೊತೆಗೆ ತುಂಬ ಒಳ್ಳೆ ಮೇರು ನಟರು ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಈ ಸಿನಿಮಾದ ಟ್ರೈಲರ್ನ ನಾನು ನೋಡಿದ ತಕ್ಷಣ ನನಗನ್ಸಿದ್ದು ಸಿನಿಮಾ ಒಳ್ಳೆ ವಿಲೇಜ್ ಥ್ರಿಲ್ಲರು, ಒಂದು ಸಸ್ಪೆನ್ಸ್ ಕೂಡ ಇದೆ ಅಂತ ಅನಿಸ್ತಾ ಇದೆ ನಾನು ಟ್ರೈಲರ್ ನೋಡಿದಾದ್ಮೇಲೆ. ನಮ್ಮ ವಿಜಯ ರಾಘವೇಂದ್ರ ಅವರು ಮುಂಚಿನ ಫಿಲಮ್ಗಳೆಲ್ಲ ಸ್ವೀಟ್ ಆ್ಯಂಡ್ ಸಾಫ್ಟಾಗಿ ಕಾಣಿಸ್ಕೊತಾ ಇದ್ರು. ಬಟ್ ಈ ಸಿನಿಮಾದ ಟ್ರೈಲರ್ ನೋಡಿದಾದ್ಮೇಲೆ ಸಿಕ್ಕಾಪಟ್ಟೆ ವೈಲೆಂಟ್ ಮತ್ತು ಮಾಸ್ ಆಗಿ ವಿಲೇಜ್ ಲುಕ್ಕಲ್ಲಿ, ಪಕ್ಕಾ ವಿಲೇಜ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದಾರೆ.
ನೀನು ಕಾಡ್ನವನಲ್ಲ ಸ್ವಾಮಿ.
ಈ ಸಿನಿಮಾದ ಟ್ರೈಲರ್ ನೋಡ್ತಾ ಇದ್ದರೆ ಒಬ್ಬ ವ್ಯಕ್ತಿ ಮತ್ತು ಕಾಡು ಮತ್ತು ಕಾನೂನಿನ ನಡುವೆ ನಡೆಯುವಂಥ ಸಂಘರ್ಷ ಅಂತ ಅನಿಸ್ತಾ ಇದೆ. ಇನ್ನು ಸಿನಿಮಾದ ಮೇಕಿಂಗ್ ನೋಡ್ತಾ ಇದ್ದರೆ ಟ್ರೈಲರ್ನಲ್ಲಿ ನಿಮ್ಮನ್ನು ಎರಡೂವರೆ ಗಂಟೆ ಹೊತ್ತು ಸೀಟಲ್ಲಿ ಕೂರಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಜೀವ ನೀ ಹೇಳು ಸ್ವಾಮಿ, ಜೀವ ಬೇಕಾ ಜಯ ಬೇಕಾ?
ಇನ್ನು ಸಿನಿಮಾದ ಓಪನಿಂಗ್ನಲ್ಲೇ ಹೇಳ್ತಾರೆ, ಇದರಲ್ಲಿ ಎರಡು ಧರ್ಮ ಇದೆ, ಒಂದು ಕಾಡಿನ ಧರ್ಮ ಮತ್ತು ಒಂದು ನಾಡಿನ ಧರ್ಮ ಅಂತ. ಸೊ ಆಮೇಲೆ ಒಂದು ಡೈಲಾಗ್ ಕೂಡ ಸಖತ್ತಾಗಿದೆ, ನಿಯತ್ತು ಅನ್ನೋದು ಅವಶ್ಯಕತೆ ಮುಗಿಯೋವರೆಗೂ ಅಷ್ಟೇ, ಆಮೇಲೆಲ್ಲ ಕಾಲಿನ ಕಸ ಅಂತ. ಡೈಲಾಗ್ ಮಾತ್ರ ಸಖತ್ತಾಗಿದೆ. ಇನ್ನು ಸಿನಿಮಾಟೋಗ್ರಫಿ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ ಟ್ರೈಲರಲ್ಲಿ. ಅದ್ರ ಜೊತೆಗೆ ವಿಜಯ ರಾಘವೇಂದ್ರ ಅವರ ನಟನೆ ಮಾತ್ರ ವಿಜಯ ರಾಘವೇಂದ್ರ ಅವರ ಇನ್ನೊಂದು ಮುಖಾನ ತೋರಿಸಿದ್ದಾರೆ. ಪ್ರಕಾಶ್ ತುಮ್ಮಿನಾಡ್ ಕಾಣ್ತಾ ಇದ್ದಾರೆ ಅಂತಂದರೆ ಕಾಮಿಡಿಗೇನು ಎಲ್ಲೂ ಕಮ್ಮಿ ಇಲ್ಲ ಅಂತ ಅನಿಸುತ್ತೆ ನನಗೆ. ನಿಮ್ಗೇನು ಅನಿಸುತ್ತೆ? ಇನ್ನು ಮ್ಯೂಸಿಕ್ ಪ್ಲಸ್ ಬ್ಯಾಕ್ಗ್ರೌಂಡ್ ವಿಷಯಕ್ಕೆ, ಬ್ಯಾಕ್ಗ್ರೌಂಡ್ ಸ್ಕೋರಿಗೆ ಬಂದರೆ ಸ್ಯಾಮ್ಯುಯಲ್ ಎ ಬಿ ವೈ ಅಂತ ನೋಡಬೇಕು ಇವರು ಹೇಗೆ ಬಾರಿಸಿದ್ದಾರೆ ಸಿನಿಮಾದಲ್ಲಿ ಅಂತ ಬ್ಯಾಕ್ಗ್ರೌಂಡ್ ಸ್ಕೋರು. ಸೊ ಟ್ರೈಲರಲ್ಲಿ ನೋಡ್ತಾ ಇದ್ದರೆ ಚೆನ್ನಾಗಿದೆ. ಇನ್ನು ಈ ಸಿನಿಮಾ ಮೂಡಿ ಬರ್ತಾ ಇರೋದು ನಮ್ಮ ಪ್ರೊಡಕ್ಷನ್ ಹೌಸ್ ಆದಂಥ ಪಂಚಾನನ ಫಿಲಮ್ಸ್ ಅಂತ.
ಇನ್ನು ಆಡಿಯೋ ಬಂದುಬಿಟ್ಟು ನಮ್ಮ P R K Puneeth Rajkumar production house ಕಡೆಯಿಂದ. ಸೊ ಆಡಿಯೋನ ಅವರು ವಹಿಸ್ಕೊಂಡಿದ್ದಾರೆ. ಇನ್ನು ಈ ಸಿನಿಮಾದ ಟ್ರೈಲರ್ ನೋಡ್ತಾ ಇದ್ದರೆ ಸಿನಿಮಾದ making, direction, cinematography, Vijaya Raghavendra ಅವರ ಆ್ಯಕ್ಟಿಂಗ್ ಮತ್ತು ಕ್ಯಾಸ್ಟ್ ಆ್ಯಂಡ್ ಕ್ರ್ಯೂ, ಸೊ ಈ ಕಂಪ್ಲೀಟ್ ಎಲ್ಲ ರೋಲ್ಸನ್ನ ಸ್ಯಾಟಿಸ್ಫೈ ಮಾಡುವಂಥ ಒಂದು ಒಳ್ಳೆ ಸ್ಟೋರಿ ಅಂತೂ ಡೈರೆಕ್ಟರ್ ತಂದಿರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಈ ಫಿಲಮ್ ಬಗ್ಗೆ ನಾನು ಟ್ರೈಲರ್ ನೋಡ್ಬಿಟ್ಟೆ ಇನ್ನೂ ಜಾಸ್ತಿ ಏನು ಹೇಳೋಕ್ಕಾಗೋದಿಲ್ಲ. ಸೊ ಇದಕ್ಕೆ ಇಲ್ಲಿಗೆ ನಿಲ್ಲಿಸೋಣ, ಇಷ್ಟೇ ಸಾಕು. ಬಟ್ ಏನೇ ಹೇಳಿ, ವಿಜಯ ರಾಘವೇಂದ್ರ ಅವರಿಗೆ ಒಂದು ಒಳ್ಳೆ ಕಮ್ಬ್ಯಾಕ್ ಅಂತೂ ಬೇಕೇ ಬೇಕು after a long gap, because he is putting more effort.
ನಾಯಿಗಳನ್ನ ಎಲ್ಲಿಡ್ಬೇಕೋ ಅಲ್ಲೇ ಇಡಬೇಕು. ಮನೆ ಒಳಗೆ ಬಿಟ್ಕೊಂಡ್ರೆ ಅನ್ನದ ಪಾತ್ರೆಗೆ ಬಾಯಿ ಹಾಕ್ತವೆ.
ಆದರೆ ಹಿಂದಿನ ಸಿನಿಮಾಗಳನ್ನು ಕಂಪೇರ್ ಮಾಡಿದ್ರೆ ಅವರು ಈಗ ತುಂಬ ಕಮ್ಬ್ಯಾಕ್ ಮಾಡಬೇಕಾಗತ್ತೆ. ಸೊ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಸ್ಟೋರಿ ಅಂತೂ ಬೇಕೇ ಬೇಕು. ಆ ಸ್ಟೋರಿ ಈ ಫಿಲಮ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಈ cinema twenty ninth August already release ಆಗಿದೆ. ಥಿಯೇಟ್ರಲ್ಲಿ ಒಳ್ಳೆ ರೆಸ್ಪಾನ್ಸ್ ಕೂಡ ಪಡ್ಕೋತಾ ಇದೆ. ನಾವು ಬಿಫೋರ್ ಒಂದು ಸಕ್ಸಸ್ನ ನೋಡಿದ್ವಿ last week Su from So. So ಅದರಿಂದ ಹೊರಗಡೆ ಬಂದು ಇವಾಗ ನಾವು ರಿಪ್ಪನ್ ಸ್ವಾಮಿನ ವಾಚ್ ಮಾಡಬೇಕಾಗತ್ತೆ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಹೋಗ್ಬಿಟ್ಟೆ ನೋಡಿ. ಈ
ಇದೆ, ಸಸ್ಪೆನ್ಸ್ ಇದೆ, ಮೂವಿ ಟೋಟಲಿ ಚೆನ್ನಾಗಿದೆ.
ಸರ್ ರಿಪ್ಪನ್ ಸ್ವಾಮಿ ಆ ಕ್ಯಾರೆಕ್ಟರ್ ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸಖತ್ತಾಗಿದೆ. ಅದು ಮುಂಚೆನೆ ತೋರಿಸ್ತಾರೆ, ಬಟ್ ಗೊತ್ತಾಗಲ್ಲ. ಸಖತ್ತಾಗಿದೆ, ಇಂಟ್ರೆಸ್ಟಿಂಗ್.
ಇನ್ನೂ ಯಾರಾದರೂ ಸಿನಿಮಾದ ಟ್ರೈಲರ್ ನೋಡಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಡೈರೆಕ್ಟಾಗಿ ನೀವು ಫಿಲಮ್ ನೋಡಿದ್ರೇ ಒಳ್ಳೆಯದು. But there is some perception ಇರುತ್ತೆ, ನಾವು ಒಂದ್ಸರಿ ಸಿನಿಮಾದ ಟ್ರೈಲರ್ ಕೂಡ ನೋಡೋಣ ಅಂತ. ಸೊ ನೀವು ಸಿನಿಮಾದ ಟ್ರೈಲರ್ ಕೂಡ ನೋಡ್ಕೊಳ್ಳಿ. ಸಿನಿಮಾದ ಟ್ರೈಲರ್ ಮಾತ್ರ ಸಖತ್ತಾಗಿ ಬಂದಿದೆ. So last and final, so ಇದು ನಮ್ಮ ರಿಕ್ವೆಸ್ಟ್, ಸಿನಿಮಾ ಅವರ ರಿಕ್ವೆಸ್ಟ್, ಎಲ್ಲರೂ ಕನ್ನಡ ಫಿಲಮ್ನ ಪ್ರೋತ್ಸಾಹಿಸಿ. ಯಾಕಂದರೆ mouth marketing is very important ಒಂದು ಸಿನಿಮಾ ಸಕ್ಸಸ್ ಆಗೋದಕ್ಕೆ. ಅದಕ್ಕೆ ಎಕ್ಸಾಂಪಲ್ ಬಂದುಬಿಟ್ಟು ಸು ಫ್ರಮ್ ಸೋ. ಇದೆಲ್ಲದರ ಜೊತೆಗೆ ನಮ್ಮದೊಂದು ಸಣ್ಣ ರಿಕ್ವೆಸ್ಟು, ದಯವಿಟ್ಟು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ, ಸೊ ಕನ್ನಡದ ಯೂಟ್ಯೂಬರ್ಸ್ ಯಾರೇ ಆಗಿರ್ಬೋದು, ನೀವೇನಾದರೂ ಅವರ ಕಂಟೆಂಟ್ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಏನಾದ್ರು ಅನಿಸಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಸೊ ನಮ್ಮ ಕಂಟೆಂಟು ಸ್ವಲ್ಪ ಜನಕ್ಕೆ ರೀಚ್ ಆಗ್ತಾಯಿದೆ ಅಂತ ಗೊತ್ತಾಗುತ್ತೆ. ಸೊ ಆಗ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ನಾವು ತೊಗೊಂಬರ್ತೀವಿ. ಮತ್ತೆ ಒಂದು ಒಳ್ಳೆ ಸಿನಿಮಾ ಜೊತೆ ಮತ್ತೆ ಸಿಗೋಣ. Until then, take care, bye bye.